ಚೆನ್ನಮ್ಮ ತಾಯಿ, ಊರಿಗೆ ತಾಯಿಯಾಗಿರುವಂತಹ ಚೆನ್ನಮ್ಮ ತಾಯಿ ಆ ತೀವ್ರವಾಗಿರುವಂತಹ, ಭೀಕರವಾಗಿರುವಂತಹ, ದುರ್ಧರವಾಗಿರುವಂತಹ ಕ್ಯಾನ್ಸರ್ ರೋಗಿನಿಂದ ಹಾಸಿಗೆಯನ್ನು ಹಿಡಿದಿದ್ದಳು. ಅವಾಗ ಚಿಂತೆಯನ್ನು ಮಾಡ್ತಾ ಮಾಡ್ತಾ ಇರುವಾಗ ಆ ದಿದ್ದಿಗೆಯ ಸುಕ್ಷೇತ್ರಕ್ಕ ನಡೆದಾಡುವ ನುಡಿಯುವಂತಹ ಉಟಕನೂರಿನ ಪುಣ್ಯ ಪುರುಷರಾಗಿರುವಂತಹ ಮರಿ ಬಸವಲಿಂಗ ತಾತನವರು ಬರುತ್ತಾರೆ. ಅವಾಗ ಶರಣೇಗೌಡರು ಏನು ಮಾಡಿದ್ರು ಅಂದ್ರ, ಆ ತಮ್ಮ ಧರ್ಮ ಪತ್ನಿಯಾಗಿರುವಂತಹ ಚೆನ್ನಮ್ಮ ತಾಯಿಯನ್ನ ಕರೆದುಕೊಂಡು ಎಲ್ಲಿಗೆ ಬಂದ್ರು ಅಂದ್ರ, ತಾತನವರು ಕುಂತಿರುವಂತಹ ಕಟ್ಟೆಯ ಮುಂಭಾಗದೊಳಗೆ ಬರ್ತಾರೆ. ಅವಾಗ ಚೆನ್ನಮ್ಮ ತಾಯಿ ಅಂತಾಳಂತ, ಯಪ್ಪ, ಈ ದುರ್ಧರವಾಗಿರುವಂತಹ ಕ್ಯಾನ್ಸರ್ ಮಾರಕವಾಗಿರುವಂತಹ ರೋಗ ನನ್ನನ್ನ ಬಿಟ್ಟು ಬಿಡದೆ ಕಾಡಕತ್ತೈತಿ. ಅನೇಕ ಪ್ರಸಿದ್ಧ ವೈದ್ಯರ ಹತ್ತಿರ ತೋರಿಸಿ ಔಷಧಿ ಉಪಚಾರವನ್ನ ಪಡೆದುಕೊಂಡಿದ್ದರೂ ಕೂಡ ಈ ರೋಗ ನನ್ನನ್ನ ಬಿಡುವಲ್ದು, ಹಾಸಿಗೆಯನ್ನ ಹಿಡಿಯುವಂಗ ಮಾಡಿ ಪ್ರಸಿದ್ಧ ವೈದ್ಯರೆಲ್ಲ ಹೇಳಿಬಿಟ್ಟಾರ, ಈ ರೋಗದಿಂದ ನೀನು ತಪ್ಪಿಸಿಕೊಳ್ಳಲಿಕ್ಕಾಗೋದೇ ಇಲ್ಲ, ಇನ್ನೊಂದು ತಿಂಗಳ ಬದುಕಿರ್ತಿ ಬಾಳ ಅಂತ ಹೇಳಿಬಿಟ್ಟಾರ. ಯಪ್ಪ ನನ್ನಪ್ಪ, ಹೇಗಾದ್ರೂ ಮಾಡಿ ನನಗ ಪ್ರಾಣ ಭಿಕ್ಷೆಯನ್ನ ನೀಡು, ಯಾಕ ಇನ್ನೂ ಮಕ್ಕಳ ಮದುವೆ ಮಾಡಬೇಕು, ಮೊಮ್ಮಕ್ಕಳನ್ನ ನೋಡಬೇಕು ಅನ್ನುವಂತ ಹಂಬಲ ನನಗಾಗೈತಿ ಅಂತೇಳಿ ಆ ದಿದ್ದಗಿಯ ಚೆನ್ನಮ್ಮ ತಾಯಿ ಕೈಯನ್ನ ಮುಗಿದು ತಲೆಯನ್ನ ಬಾಗಿ ಮರಿ ಬಸವಲಿಂಗ ಶಿವಯೋಗಿಗಳ ಮುಂದ ತನ್ನ ಅಳಲನ್ನ ತೋಡಿಕೊಂಡಾಗ ದಯಾಮೂರ್ತಿಗಳಾಗಿರುವಂತಹ ಮರಿ ಬಸವಲಿಂಗ ತಾತನವರು ತಮ್ಮ ಪ್ರೀತಿಯ ಶಿಷ್ಯೋತ್ತಮರಾಗಿರುವಂತಹ ನಾಗಪ್ಪ ತಾತನವರನ್ನು ಕರೀತಾರೆ. ನಾಗಪ್ಪ ತಾತನವರನ್ನು ಕರೆದು ಆಗ್ಯಾ ಪುಡಿ ತಗೊಂಡು ಬಾ ಅಂದ್ರು. ಅವಾಗ ಆಗ್ಯಾ ಪುಡಿ ಹೂವ ಅಂದ್ರು. ಆ ನಂತರದೊಳಗ ನಾಗಪ್ಪ ತಾತನವರು ಬಿಲ್ವ ಪತ್ರಿಯ ದಳವನ್ನ ಆಧಾರವನ್ನ ತೆಗೆದುಕೊಂಡು ಬಂದು ತಾತನವರ ಕೈಯೊಳಗ ಕೊಟ್ಟರಂತ. ತಾತನವರ ಕೈಯೊಳಗ ಕೊಟ್ಟಾಗ ಅವಾಗ ದಯಾಮೂರ್ತಿಗಳಾಗಿರುವಂತಹ ಕರುಣಾ ದಯಾಸಾಗರರಾಗಿರುವಂತಹ ಉಟಕನೂರಿನ ಪುಣ್ಯ ಪುರುಷರಾಗಿರುವಂತಹ ಮರಿ ಬಸವಲಿಂಗ ತಾತನವರು ಆ ದುರ್ಧರವಾಗಿರುವಂತಹ ಕ್ಯಾನ್ಸರ್ ರೋಗದಿಂದ ಬಳಲುತ್ತಾ ಇರುವಂತಹ ದಿದ್ದಗಿಯ ಚೆನ್ನಮ್ಮಳ ತಲೆ ಹಣೆಗೆ ಆ ಆಧಾರವನ್ನು ಹಚ್ಚುತ್ತಾರೋ.
ಆಧಾರವನ್ನು ಹಚ್ಚಿ ಪತ್ರಿಯನ್ನ ಕೊಡ್ತಾರೆ. ಪತ್ರಿಯನ್ನ ಕೊಟ್ಟು ಹೇಳ್ತಾರ ತಾತನ. ಪತ್ರಿಯನ್ನ ಕೊಟ್ಟು ಏನಂತ ಸನ್ನೆಯನ್ನ ಮಾಡಿದ್ರು ಅಂದ್ರ, ನಾನು ನಿರ್ಮಾಣವನ್ನ ಮಾಡಿರುವಂತಹ ದಿದ್ದಗಿಯೊಳಗಿರುವಂತಹ ಈ ಕಟ್ಟೆಯನ್ನ ನೀನು ನಿತ್ಯ ಪ್ರದಕ್ಷಿಣೆಯನ್ನ ಹಾಕು, ನಿನಗ ಬಂದಿರುವಂತಹ ದುರ್ಧರವಾಗಿರುವಂತಹ ಕ್ಯಾನ್ಸರ್ ರೋಗ, ಮಾರಕವಾಗಿರುವಂತಹ ಕ್ಯಾನ್ಸರ್ ರೋಗ ದೂರವಾಗತ್ತ ಅನ್ನುವಂತಹ ಸನ್ನೆಯ ಮಾತನ್ನ ತಾತನವರು ಹೇಳಿದಾಗ ತಾತನವರು ಕೊಟ್ಟಿರುವಂತಹ ಬಿಲ್ವ ಪತ್ರಿಯ ದಳವನ್ನು ಸ್ವೀಕಾರ ಮಾಡುತ್ತಾಳೆ ಚೆನ್ನಮ್ಮ ತಾಯಿ. ಸ್ವೀಕಾರ ಮಾಡಿ ಪ್ರತಿನಿತ್ಯ ಆ ತಾಯಿ ಏನು ಮಾಡುತ್ತಾ ಇದ್ದಳು ಅಂದ್ರ, ತಾತನವರು ಕುಂತು ಹೋಗಿರುವಂತಹ ಕಟ್ಟೆಯನ್ನ ಪ್ರದಕ್ಷಿಣೆಯನ್ನ ಹಾಕ್ತಾ ಇದ್ರು. ಹೀಗ ಪ್ರದಕ್ಷಿಣೆಯನ್ನ ಹಾಕ್ತಾ ಹಾಕ್ತಾ ಇರುವಂತಹ ಸಮಯದೊಳಗ ತಾಯಿ, ನಾನು ಹೇಳಾಕತ್ತಿದ್ದು ಕೆಮ್ಮ ನೆಗಡಿ ಅಲ್ಲ, ಕ್ಯಾನ್ಸರ್ ರೋಗ. ತಾತನವರ ನಿಯಮದಂತೆ ಆ ಚೆನ್ನಮ್ಮ ತಾಯಿ ಯಾವಾಗ ನಡೆದುಕೊಂಡಳಲ್ಲ, ಆ ಕ್ಯಾನ್ಸರ್ ರೋಗದಿಂದ ಗುಣಮುಖಳಾಗಿ ಆರೋಗ್ಯವಂತಳಾದಳಂತ. ಆ ಕ್ಯಾನ್ಸರ್ ರೋಗ ಅನ್ನುವಂಥದ್ದು ಆ ತಾಯಿಯನ್ನ ಬಿಟ್ಟು ಹೋಗಿಬಿಡುತ್ತಂತ. ಆ ಕ್ಯಾನ್ಸರ್ ರೋಗದಿಂದ ಗುಣಮುಖಳಾದಳಂತ. ವೈದ್ಯರ ಹೇಳಿದ್ ಒಂದ ಒಂದು ತಿಂಗಳದೊಳಗೆ ನೀನು ಸಾಯ್ತಿ ಅಂತ ಹೇಳಿದ್. ಆ ಚೆನ್ನಮ್ಮ ತಾಯಿಯ ಸಾವನ್ನೂ ಕೂಡ ತಾತನವರು ಬಿಲ್ವ ಪತ್ರಿಯನ್ನ ಕೊಟ್ಟು ಆಧಾರವನ್ನ ಹಚ್ಚಿ ತಮ್ಮ ನಿಯಮವನ್ನ ಹೇಳಿ ಆ ಚೆನ್ನಮ್ಮ ತಾಯಿಯ ಸಾವನ್ನ ರೋಗವನ್ನ ದೂರ ಮಾಡಿರುವಂತಹ ಪುಣ್ಯ ಪುರುಷರಾಗಿತ್ತು. ಅಂದಿನಿಂದ ಶರಣೇಗೌಡರು ಚೆನ್ನಮ್ಮ ತಾಯಿಯವರು ಎದ್ದಾಗ ತಾತನವರ ಸ್ಮರಣೆಯನ್ನ ಮಾಡ್ತಾ ಇದ್ರು, ಕುಂತಾಗ ತಾತನವರ ಸ್ಮರಣೆಯನ್ನ ಮಾಡ್ತಾ ಇದ್ರು, ನಿಂತಾಗ ತಾತನವರ ಸ್ಮರಣೆಯನ್ನ ಮಾಡ್ತಾ ಇದ್ರು, ಕೊಡುವಾಗ ತಾತನವರ ಸ್ಮರಣೆಯನ್ನ ಮಾಡ್ತಾ ಇದ್ರು, ತೆಗೆದುಕೊಳ್ಳುವಾಗ ತಾತನವರ ಸ್ಮರಣೆಯನ್ನ ಮಾಡ್ತಾ ಇದ್ರು. ತಾತನವರ ಹೆಸರೇ ಅವರ ಉಸಿರಾಗಿತ್ತು ಅಂತ. ಒಂದಲ್ಲ ಎರಡಲ್ಲ ಅನೇಕ ಲೀಲೆ ಪವಾಡಗಳನ್ನ ಮಾಡುವಂತಹ ಸಮಯದೊಳಗ ಮಾನ್ವಿ ತಾಲೂಕಿನೊಳಗ ತೋರಲದಿನ್ನಿ, ಆ ತೋರಲ ದಿನ್ನಿಯ ಸದ್ಭಕ್ತರು ಮಳೆ ಬಾರದೇ ಇರುವಂತಹ ಕಾರಣ ವಿಪರೀತವಾಗಿರುವಂತಹ ಭೀಕರ ಬರಗಾಲ ಆವರಿಸಿ ಬಿಟ್ಟಿತ್ತು. ಮಳೆ ಬಾರದೆ ಏಳೆಂಟು ವರ್ಷಗಳು ಗತಿಸಿ ಬಿಟ್ಟಿತ್ತು. ಊರೊಳಗಿರುವಂತಹ ಬಾವಿ, ಹಳ್ಳ, ಕೊಳ್ಳ, ಕೆರೆಗಳೆಲ್ಲವೂ ಕೂಡ ಬತ್ತಿ ಹೋಗಿಬಿಟ್ಟಿತ್ತು. ಅವಾಗ ಆ ಊರಿನೊಳಗಿರುವಂತಹ ಬಸವೇಶ್ವರನ ದೇವಸ್ಥಾನದೊಳಗ ಆ ಮಳೆಯ ಸಲುವಾಗಿ ಸಪ್ತ ಭಜನೆಯನ್ನ ಪ್ರಾರಂಭ ಮಾಡುತ್ತಾರೆ ತೋರಲದಿನ್ನಿಯ ಗ್ರಾಮಸ್ಥರು. ಸಪ್ತ ಭಜನೆಯನ್ನು ಹಚ್ಚಿದ್ರು. ಸಪ್ತ ಅಂದ್ರೆ ಏಳು ದಿನ ಬಿಟ್ಟು ಬಿಡಲ ಬಿಟ್ಟು ಬಿಡದೆ ಹಗಲಿ ರಾತ್ರಿ ಏಳು ದಿನ ಭಜನೆ ಮಾಡಿದ್ರು ಮಳಿ ಬರುತ್ತ ಅಂತ ಒಂದು ನಂಬಿಕೆ ತಾಯಿ.
ಏಳು ದಿನ ಭಜನೆಯನ್ನ, ಸಪ್ತ ಭಜನೆಯನ್ನ ಪ್ರಾರಂಭ ಮಾಡಿದ್ರು ತೋರಲದಿನ್ನಿಯ ಗ್ರಾಮಸ್ಥ. ಕೊನೆಯ ದಿನ ಉಟಕನೂರಿನ ಪರಮಾತ್ಮನಾಗಿರುವಂತಹ ಪುಣ್ಯ ಪುರುಷರಾಗಿರುವಂತಹ ಮರಿ ಬಸವಲಿಂಗೇಶ್ವರರನ್ನ ಕರೆದುಕೊಂಡು ಬರಬೇಕು ಅಂತೇಳಿ ಆ ತೋರಲ ದಿನ್ನಿಯ ಗ್ರಾಮಸ್ಥರೆಲ್ಲ ಸದ್ಭಕ್ತರೆಲ್ಲ ಎಲ್ಲಿಗೆ ಬಂದ್ರು ಅಂದ್ರ ಸುಕ್ಷೇತ್ರ ಉಟಕನೂರಿಗೆ ಬರುತ್ತಾರೆ. ಉಟಕನೂರಿಗೆ ಬಂದಾಗ ತಾತನವರಿಗೆ ಬಿನ್ನಯಿಸಿಕೊಳ್ತಾರೆ. ತಾತನವರ, ನಮ್ಮ ಊರಿಗೆ ಭೀಕರವಾಗಿರುವಂತಹ ಬರಗಾಲ, ಆ ಬರಗಾಲ ಹೋಗಲಾಡಿಸುವುದಕ್ಕಾಗಿ ಮಳೆಗಾಗಿ ನಾವು ಸಪ್ತ ಭಜನೆಯನ್ನ ಪ್ರಾರಂಭ ಮಾಡೀವಿ. ಇವತ್ತ ಕೊನೆಯ ದಿನ, ಮುಕ್ತಾಯದ ದಿನ, ತಾವು ಬಂದು ನಮಗ ಆಶೀರ್ವಾದವನ್ನ ಮಾಡಬೇಕು. ಆ ಸಪ್ತ ಭಜನೆಯ ಕಾರ್ಯಕ್ರಮದ ಮಂಗಲದ ಕಾರ್ಯಕ್ರಮದೊಳಗ ತಾವು ಭಾಗಿಯಾಗಬೇಕು ಅಂತೇಳಿ ಆ ತೋರಲ ದಿನ್ನಿಯ ಗ್ರಾಮಸ್ಥರು ಬಂದು ವಿನಂತಿಯನ್ನು ಮಾಡಿಕೊಂಡಾಗ ಭಕ್ತಿಯಿಂದ ಬೇಡಿಕೊಂಡಿರುವಂತಹ ಸಂದರ್ಭದೊಳಗ ತಾತನವರಿಗೆ ಭಜನೆ, ಪ್ರಾಣಿ ಪಕ್ಷಿಗಳು, ಸಣ್ಣ ಮಕ್ಕಳು ಅಂದ್ರ ಎಲ್ಲೆಲ್ಲದ ಪ್ರೀತಿ, ಎಲ್ಲೆಲ್ಲದ ಆನಂದ, ಎಲ್ಲೆಲ್ಲದ ಗೌರವ ಆಯಿತು ಅಂತೇಳಿ ಖುಷಿಯಿಂದ ಬರ್ತಾರೆ. ಖುಷಿಯಿಂದ ಬಂದರು. ಆ ಸಪ್ತ ಭಜನೆಯ ಮಂಗಲದೊಳಗ ತಾತನವರು ಭಾಗಿಯಾಗಿ ಆ ತೋರಲ ದಿನ್ನಿಯ ಸರ್ವ ಸದ್ಭಕ್ತರಿಗೂ ಕೂಡ ದರ್ಶನ ಆಶೀರ್ವಾದವನ್ನು ಕೊಟ್ಟು ಮತ್ತ ಉಟಕನೂರಿಗೆ ಬಂತು. ಬಂದು ಒಂದೆರಡು ತಿಂಗಳಾದರೂ ಕೂಡ ಆ ತೋರಲದಿನ್ನಿಯ ಗ್ರಾಮಕ್ಕ ಮಳೆಯೇ ಬರಲಿಲ್ಲ. ಅವಾಗ ತೋರಲದಿನ್ನಿಯ ಗ್ರಾಮಸ್ಥರು ಮತ್ತೆ ಎಲ್ಲ ಉಟಕನೂರಿಗೆ ಬರ್ತಾರಂತ. ತಾತನವರ ಸಪ್ತ ಭಜನೆಯನ್ನ ಹಚ್ಚಿ ಆ ಸಪ್ತ ಭಜನೆಯ ಮಂಗಲ ಮಹೋತ್ಸವಕ್ಕ ತಮ್ಮನ್ನೂ ನಾವು ಕರೆಸಿದ್ದು. ಆದರೂ ಕೂಡ ಭೀಕರವಾಗಿರುವಂತಹ ಬರಗಾಲ ಮುಂದುವರೆದು ಬಿಟ್ಟೈತಿ. ಅಂದಾಗ ತಾತನವರು ವಿಚಾರ ಮಾಡಿದ್ರು. ಕಟ್ಟಿಯ ಮೇಲೆ ಕುಳಿತಿರುವಂತಹ ಭವರೋಗದ ವೈದ್ಯರಾಗಿರುವಂತಹ ಭಕ್ತರ ಕಷ್ಟಗಳನ್ನ ದೂರ ಮಾಡಿರುವಂತಹ ಉಟಕನೂರಿನ ಪುಣ್ಯ ಪುರುಷರಾಗಿರುವಂತಹ ಮರಿ ಬಸವಲಿಂಗ ತಾತನವರು ಆ ತೋರಲ ದಿನ್ನಿಯ ದೈವ ಮಂಡಳಿಗೆ ಹೇಳ್ತಾರಂತ, ಸದ್ಭಕ್ತರಿಗೆ ಹೇಳ್ತಾರಂತ. ಸದ್ಭಕ್ತ ಮಂಡಳಿಗೆ ಹೇಳಿದ್ರು, ಹಳ್ಳ ಹೂವ ಅಂದ್ರು. ಅಂದ್ರ ಹಳ್ಳದೊಳಗ ಹೋಗಿ ಒಂದು ಬಿಂದಿಗೆಯ ನೀರನ್ನ ತುಂಬಿಕೊಂಡು ಬರ್ರಿ ಅಂತ ಹೇಳಿದ್ರು. ಹಳ್ಳಕ್ಕ ಹೋಗಿ ಒಂದು ಬಿಂದಿಗೆ ನೀರನ್ನ ತುಂಬಿಕೊಂಡು ಬರ್ರಿ ಅಂತೇಳಿ ಆ ತೋರಲ ದಿನ್ನಿಯ ಸದ್ಭಕ್ತರಿಗೆ ತಾತನವರು ತಮ್ಮ ತೊದಲು ನುಡಿಗಳಿಂದ ಹೇಳಿದಾಗ ಅವಾಗ ಆ ಸದ್ಭಕ್ತರು ಹೋಗಿ ಅಲ್ಲೇ ಮುಂದೆ ಇರುವಂತ ಹಳ್ಳದೊಳಗ ಒಂದು ಬಿಂದಿಗೆಯೊಳಗ ನೀರನ್ನು ತುಂಬಿಕೊಂಡು ಬಂದು ನೀರನ್ನು ತುಂಬಿಕೊಂಡು ಬಂದಾಗ ಅವಾಗ ತಾತನವರು ಆ ತುಂಬಿರುವಂತಹ ನೀರಿನ ಬಿಂದಿಗೆಗೆ ಪೂಜೆ ಮಾಡ್ತಾರೆ. ತಮ್ಮ ಪರಮ ಪವಿತ್ರವಾಗಿರುವಂತಹ ಹಸ್ತದಿಂದ ಆ ತುಂಬಿರುವಂತಹ ಬಿಂದಿಗೆಯನ್ನ ಮುಟ್ಟಿದ ಅದು ಕುಂಭವಾಗಿ ಪರಿವರ್ತನೆಯಾಯಿತು. ಆ ನಂತರದೊಳಗ ಆ ತೋರಲ ದಿಣ್ಣಿಯ ಸದ್ಭಕ್ತರಿಗೆ ಹೇಳ್ತಾರ ತಾತನು. ಏನಂತ ಹೇಳಿದ್ರು ಅಂದ್ರ, ಹೋಗು ಬೂವ ಬರ್ತಪೋ ಅಂದ್ರು. ಹೋಗು ಬೂವ ಬರ್ತ ಅಂದ್ರ ನೀವು ಊರನ್ನ ಮುಟ್ಟುವುದರೊಳಗಾಗಿ ಸಮೃದ್ಧಿಯಾಗಿರುವಂತಹ ಮಳೆ ಆ ತೋರಲ ದಿಣ್ಣಿಯ ಗ್ರಾಮಕ್ಕಾಗತ್ತಂತೇಳಿ ತಾತನವರು ತಮ್ಮ ತೊದಲು ನುಡಿಗಳಿಂದ ಹೇಳಿದರು. ತಾತನವರು ಆಶೀರ್ವಾದವನ್ನ ಮಾಡಿಕೊಟ್ಟಿರುವಂತಹ ಆ ತುಂಬಿರುವಂತಹ ಬಿಂದಿಗೆಯ ನೀರನ್ನ ತೆಗೆದುಕೊಂಡು ಆ ತೋರಲ ದಿಣ್ಣಿಯ ಸದ್ಭಕ್ತರೆಲ್ಲ ಊರು ಮುಟ್ಟುವುದರೊಳಗಾಗಿ ಧಾರಾಕಾರವಾಗಿ ದೋ ಅಂತೇಳಿ ಸಮೃದ್ಧಿಯ ಮಳೆಯಾಗಿ ಬಿಟ್ಟಿತ್ತಂತ. ಊರೊಳಗಿರುವಂತಹ ಹಳ್ಳ ಕೊಳ್ಳ ಕೆರೆ ಕಟ್ಟೆ ಬಾವಿಗಳೆಲ್ಲ ತುಂಬಿ ಹರಿಯಾಕ ಪ್ರಾರಂಭ ಮಾಡಿದ್ದವಂತ ನೋಡಿ. ಪ್ರಾಣಿ ಪಕ್ಷಿಗಳೆಲ್ಲವೂ ಕೂಡ ಸಂತುಷ್ಟವಾದವು, ಆನಂದಭರಿತವಾದವು. ಬಂದು ನೋಡುತ್ತಾರೆ, ಊರಾಗ ಧಾರಾಕಾರ ಮಳೆಯಾಗಿತ್ತು, ಸಮೃದ್ಧಿಯ ಮಳೆಯಾಗಿತ್ತು. ಎಂಟತ್ತು ವರ್ಷ ಆಗದೇ ಇರುವಂತಹ ಮಳೆಯಾಗಿ ಊರೊಳಗಿರುವಂತಹ ಹಳ್ಳ ಕೊಳ್ಳ ಕೆರೆ ಕಟ್ಟಿ ಬಾವಿಗಳೆಲ್ಲ ತುಂಬಿ ಪ್ರಾಣಿ ಪಕ್ಷಿ ಮನುಷ್ಯರೆಲ್ಲ ಸಂತಸವನ್ನ ಪಡ್ತಾ ಇತ್ತು, ಆನಂದವನ್ನ ಪಡ್ತಾ ಇತ್ತು. ಅವಾಗ ತಾತನವರ ವಾಣಿ ಸುಳ್ಳಾಗಲಿಲ್ಲ, ತಾತನವರ ಮಾಣಿಕ್ಯದಂತ ಮಾತು ಸುಳ್ಳಾಗಲಿಲ್ಲ. ನಾವು ಊರಿಗೆ ಬರೋದ್ರೊಳಗಾಗಿ ತಾತ ನಮಗ ಸಮೃದ್ಧಿಯ ಮಳೆಯನ್ನ ಕೊಟ್ಟಾನ ಅಂದ್ರ ನಡೆದಾಡುವ ನುಡಿಯುವಂತಹ ಸಾಕ್ಷಾತ್ ಶಿವನ ಸ್ವರೂಪಿಣೇ ಉಟಕನೂರಿನ ಮರಿ ಬಸವಲಿಂಗ ತಾತ ಅಂತೇಳಿ ಆ ತೋರಲ ದಿನ್ನಿಯ ಗ್ರಾಮಸ್ಥರು ಹಾಡಿ ಹೊಗಳಿದರಂತೆ. ಹಾಡಿ ಹೊಗಳಿದಾಗ ಅನೇಕ ಈ ತರಹದ ಲೀಲೆಗಳನ್ನ ಮಾಡ್ತಾ ಇರುವಂತಹ ಸಮಯದೊಳಗ ಮತ್ತ ಗೌಡನ ಬಾವಿಗೆ ಬರ್ತಾರ ತಾತನು. ಆ ಗೌಡನ ಬಾವಿಗೆ ಬಂದು ತಾವು ನಿರ್ಮಿಸಿರುವಂತಹ ಗದ್ದುಗೆಯ ಮೇಲೆ ಕಟ್ಟೆಯ ಮೇಲೆ ಕುಳಿತುಕೊಂಡಿರುವಂತಹ ಸಮಯದೊಳಗ ಆ ಊರೊಳಗ ಗೌಡನ ಬಾವಿಯೊಳಗ ಫಕ್ಕೀರಪ್ಪ ಮತ್ತ ಗುಂಡಮ್ಮ ಅಂತೇಳಿ ಪುಣ್ಯ ದಂಪತಿಗಳು ಒಬ್ಬರ ಮನಸ್ಸನ್ನೊಬ್ಬರು ಅರ್ಥ ಮಾಡಿಕೊಂಡು ಜೀವನವನ್ನು ಮಾಡ್ತಾ ಇದ್ರು. ಮದುವೆಯಾಗಿ ಎಂಟತ್ತು ವರ್ಷ ಗತಿಸಿದ್ದರೂ ಕೂಡ ಆ ಫಕ್ಕೀರಪ್ಪ ಮತ್ತ ಗುಂಡಮ್ಮಳಿಗೆ ಮಕ್ಕಳೇ ಆಗಿದ್ದಿಲ್ಲ. ಮನೆಯೊಳಗ ಉಣ್ಣಲಿಕ್ಕೆ ಕೊರತೆ ಇದ್ದಿದ್ದಿಲ್ಲ, ತಿನ್ನಲಿಕ್ಕೆ ಕೊರತೆ ಇದ್ದಿದ್ದಿಲ್ಲ, ಯಾವುದಕ್ಕೂ ಕೊರತೆ ಇದ್ದಿದ್ದಿಲ್ಲ.
ಆದರ ಮದುವೆಯಾಗಿ ಎಂಟತ್ತು ವರ್ಷ ಗತಿಸಿದ್ದರೂ ಕೂಡ ಮಕ್ಕಳೇ ಆಗಿದ್ದಿಲ್ಲ. ಅನೇಕ ದೇವರಿಗೆ ಹರಕೆಯನ್ನು ಹೊಟ್ಟಿದ್ದಳು ಗುಂಡಮ್ಮ. ಅನೇಕ ತೀರ್ಥಕ್ಷೇತ್ರಗಳ ದರ್ಶನವನ್ನು ಮಾಡಿಕೊಂಡಿದ್ದಳು. ಅನೇಕ ಯಂತ್ರಗಳನ್ನು ಕಟ್ಟಿ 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 ರಟ್ಟೆ ಸವಿದಿತ್ತು ವಿನಃ ಮಕ್ಕಳಾಗಿದ್ದಿಲ್ಲ. ಹೀಗಿರುವಂತಹ ಸಂದರ್ಭದೊಳಗ ಆ ಗೌಡನ ಬಾವಿಗೆ ಪುಣ್ಯ ಪುರುಷರಾಗಿರುವಂತಹ ಮರೀ ಬಸವಲಿಂಗ ತಾತನವರು ಬರ್ತಾರೆ. ಅವಾಗ ಆ ಗುಂಡಮ್ಮ ಮತ್ತ ಪಕ್ಕೀರಪ್ಪನವರಂತಾರಂತ, ನಾವು ಕಾಣದೇ ಇರುವಂತಹ ದೇವರಿಲ್ಲ, ಮಾಡದೇ ಇರುವಂತಹ ಪೂಜೆ ಇಲ್ಲ, ತೀರಿಸದೇ ಇರುವಂತಹ ಹರಕೆ ಇಲ್ಲ, ನಾವೆಂತ ಹುಚ್ಚರದೀವಿ. ಅಂಗೈ ಒಳಗ ಬೆಣ್ಣೆಯನ್ನ ಇಟ್ಟುಕೊಂಡು ತುಪ್ಪಕ್ಕಾಗಿ ಅಲದಾಡಕತ್ತೀವಲ್ಲ. ಭವರೋಗವನ್ನು ಕಳೆಯುವಂತಹ ಪುಣ್ಯ ಪುರುಷ, ಎಷ್ಟೋ ಜನರ ಭಕ್ತರ ಬಡತನವನ್ನ ದೂರ ಮಾಡಿರುವಂತಹ ಪುಣ್ಯಾತ್ಮ, ಎಷ್ಟೋ ಜನ ರೋಗಿಗಳನ್ನ ನಿರೋಗಿಗಳನ್ನಾಗಿ ಮಾಡಿರುವಂತಹ ಮಹಾತ್ಮ, ನಡೆದಾಡುವಂತಹ ನುಡಿಯುವಂತಹ ದೇವರೇ ನಮ್ಮ ಗೌಡನ ಬಾವಿಗೆ ಬಂದಿರುವಂತಹ ಸಂದರ್ಭದೊಳಗ ನಾವ್ಯಾಕ ಅನೇಕ ತೀರ್ಥಕ್ಷೇತ್ರಗಳ ದರ್ಶನಕ್ಕೆ ಹೋಗಬೇಕು ಅಂತೇಳಿ ಇಲ್ಲಿ ಪಕ್ಕೀರಪ್ಪ ಮತ್ತ ಗುಂಡಮ್ಮನವರು ಎಲ್ಲಿಗೆ ಬಂದ್ರು ಅಂದ್ರ ತಾತನವರು ಕುಳಿತಿರುವಂತ ಕಟ್ಟಿಯ ಮುಂದೆ ಬಂದ್ರು. ಅವಾಗ ಗುಂಡಮ್ಮ ತಾಯಿ ಎಷ್ಟಾಗಲಿ ಹೆಣ್ಮಗಳು, ತಾಯ್ತನ ಅನ್ನುವಂಥದ್ದು ಬಹಳ ಮುಖ್ಯ ತಾಯಿ. ಹೋಗಿ ತಾತನವರ ಪಾದಗಳನ್ನ ಗಟ್ಟಿಯಾಗಿ ಹಿಡಿದುಕೊಂಡು ಧಾರಾಕಾರ ಕಣ್ಣೀರನ್ನ ಸುರಿಸುವಂತಹ ಸಮಯದೊಳಗ ಆ ಗುಂಡಮ್ಮ ತಾಯಿಯ ಕಣ್ಣೀರಿನಿಂದ ತಾತನವರ ಪಾದಗಳೆಲ್ಲ ತೊಯ್ದು ಹೋಗಿಬಿಟ್ಟು. ಅವಾಗ ತಾತನವರಂತಾರಂತ ಯಾರಿಗೆ? ಪಕ್ಕೀರಪ್ಪನವರಿಗೆ, ಎಡಗಡೆ ನಿಂತಿರುವಂತ ಪಕ್ಕೀರಪ್ಪನವರಿಗೆ ಅಂತ, ಅಣ್ಣ ಏನು ಅಂತ ಕೇಳಿ ಅಂದ್ರ ಏನು ನಿಮ್ಮ ಸಮಸ್ಯೆ ಅಂತೇಳಿ ಆ ಪಕ್ಕೀರಪ್ಪ ಗುಂಡಮ್ಮ ದಂಪತಿಗಳಿಗೆ ತಾತನವರು ತಮ್ಮ ತೊದಲು ನುಡಿಗಳಿಂದ ಕೇಳಿದಾಗ ಪಕ್ಕೀರಪ್ಪ ಮತ್ತು ಗುಂಡಮ್ಮನವರಂತಾರಂತ, ತಾತ ನಿನ್ನ ದಯದಿಂದ, ನಿನ್ನ ಕರುಣೆಯಿಂದ, ನಿನ್ನ ಪುಣ್ಯದಿಂದ ಯಾವುದಕ್ಕೂ ಕೊರತೆ ಇಲ್ಲಪ್ಪ. ಉಣ್ಣಾಕ ಕೊರತೆ ಇಲ್ಲ, ಉಡಾಕ ಕೊರತೆ ಇಲ್ಲ, ಯಾವುದಕ್ಕೂ ಕೊರತೆ ಇಲ್ಲ. ಆದ್ರ ನಮ್ಮ ಪ್ರಾರಬ್ಧ ಕರ್ಮವೇನೋ ಗೊತ್ತಿಲ್ಲ, ಹಿಂದಿನ ಜನ್ಮದೊಳಗ ಯಾವ ಮಗುವನ್ನ ಬಾವಿಗೆ ದೂಕಿ ಕೊಂದಿದ್ದೆವೋ ಗೊತ್ತಿಲ್ಲ. ಆದರೆ ಈ ಜನ್ಮದೊಳಗ ಮದುವೆಯಾಗಿ ಸುಮಾರು ಎಂಟತ್ತು ವರ್ಷಗಳು ಕಳೆದಿದ್ದರೂ ಕೂಡ ಮಕ್ಕಳೇ ಆಗಿಲ್ಲ. ಅನೇಕ ತೀರ್ಥಕ್ಷೇತ್ರಗಳ ದರ್ಶನ ಮಾಡಿ, ಅನೇಕ ಪೂಜೆ ಪುನಸ್ಕಾರಗಳನ್ನ ಮಾಡಿ, ಅನೇಕ ಹೋಮ ಹವನಗಳನ್ನ ಮಾಡಿ, ಹೀಗೆಲ್ಲ ತಮ್ಮ ಅಳಲನ್ನ ತೋಡಿಕೊಂಡಾಗ ಅವಾಗ ಪುಣ್ಯ ಪುರುಷರಾಗಿರುವಂತಹ ಮರಿ ಬಸವಲಿಂಗ ತಾತನವರು ತಾತನವರು ಆ ಗುಂಡಮ್ಮ ತಾಯಿಯನ್ನ ಕರೆದು ಸೆರಗನ್ನ ಒಡ್ಡು ಅಂತೇಳಿ ಹೇಳ್ತಾರ. ಅವಾಗ ಆ ತಾಯಿ ಗುಂಡಮ್ಮ ಸೆರಗನ್ನ ಹೀಗೆ ಚಾಚುತ್ತಾಳ. ತಾತನವರು ಏನು ಮಾಡಿದ್ರು ಅಂದ್ರ ಒಂದು ತೆಂಗಿನಕಾಯಿ, ಬಾಳೆಹಣ್ಣ, ಆ ನಂತರದೊಳಗ ಎರಡು ಉತ್ತತ್ತಿ ಕಲಸಕ್ರಿಯನ್ನ ಆಶೀರ್ವಾದವನ್ನ ಮಾಡುತ್ತಾರೆ. ಆಶೀರ್ವಾದವನ್ನ ಮಾಡಿ ಆ ಗುಂಡಮ್ಮ ಮತ್ತ ಪುಣ್ಯ ದಂಪತಿಗಳಾಗಿರುವಂತಹ ಫಕ್ಕೀರಪ್ಪನವರ ತಲೆಯ ಮೇಲೆ ಹೀಗೆ ಹಸ್ತವನ್ನಿಟ್ಟಾಗ ಹೋಗುತ್ತಾರೆ. ತಾತನವರ ಆಶೀರ್ವಾದವನ್ನ ಪಡೆದುಕೊಂಡು ಹೋಗಿ ಮೂರ ಮೂರು ತಿಂಗಳೊಳಗಾಗಿ ಆ ಗುಂಡಮ್ಮ ತಾಯಿ ತಾತನವರ ಆಶೀರ್ವಾದದಿಂದ ಗರ್ಭವನ್ನ ಧರಿಸಿ ಬಿಟ್ಟಿದ್ದಳಂತ ನೋಡಿ. ಒಂಬತ್ತು ವರ್ಷ ಕೂಡ ಮಕ್ಕಳಾಗದೇ ಇರುವಂತಹ ಗುಂಡಮ್ಮ ತಾಯಿ ತಾತನವರು ಯಾವಾಗ ಸ್ವಚ್ಛಂದ ಮನಸ್ಸಿನಿಂದ ನಿರ್ಮಲ ಮನಸ್ಸಿನಿಂದ ಉಡಿಯನ್ನ ತುಂಬಿ ಆಶೀರ್ವಾದವನ್ನ ಮಾಡಿದ್ದರಲ್ಲ, ಮೂರ ಮೂರು ತಿಂಗಳೊಳಗ ಗರ್ಭ ಧರಿಸಿದ. ಗರ್ಭ ಧರಿಸಿದಾಗ ತಿಂಗಳಿಗೆ ಒಂದೊಂದು ಬಯಕೆಗಳು ಪ್ರಾರಂಭವಾದ. ಏಳು ತಿಂಗಳ ಕಳೆದವು, ಎಂಟು ತಿಂಗಳ ಕಳೆದವು, ಒಂಬತ್ತು ತಿಂಗಳ ಒಂಬತ್ತು ದಿನ ಇನ್ನೇನು ಹೆರಿಗೆಯಾಗಬೇಕು. ಆ ದಿನ ವಿಪರೀತವಾಗಿರುವಂತಹ ನೋವು ಪ್ರಾರಂಭವಾಗುತ್ತ ಗುಂಡಮ್ಮ ತಾಯಿ. ಅವಾಗ ಆ ಸೂಲಗಿತ್ತಿಯರು ಅಂತ ಕರೀತಾರೆ. ಈಗ ನಂಗ ಈ ದವಾಖಾನೆಯ ವ್ಯವಸ್ಥೆ ಏನೂ ಇದ್ದಿದ್ದಿಲ್ಲ. ಅವಾಗ ಆ ಸೂಲಗಿತ್ತಿಯರು ಬಂದು ಹೇಳ್ತಾರಂತ ಫಕ್ಕೀರಪ್ಪನವರಿಗೆ, ಫಕ್ಕೀರಪ್ಪನವರ ಒಂದು ತಾಯಿ ಉಳಿಬೇಕು, ಇಲ್ಲ ಮಗ ಉಳಿಬೇಕು, ಹಾಗಾಗೈತಿ ಪರಿಸ್ಥಿತಿ ಅಂದಾಗ ಇತ್ತ ಫಕ್ಕೀರಪ್ಪನವರಿಗೆ ಮತ್ತ ಬಿಸಿ ತುಪ್ಪವಾಯ್ತಂತ. ತಾತ ಆಶೀರ್ವಾದವನ್ನ ಮಾಡಿ ಏನೋ ಒಂದು ಫಲವನ್ನ ಕೊಟ್ಟಿದ್ದ, ಹೀಗ್ಯಾಕಾಯ್ತು ಅಂತೇಳಿ ಚಿಂತೆಯನ್ನ ಮಾಡುತ್ತಾ ಮತ್ತ ಫಕ್ಕೀರಪ್ಪನವರು ಎಲ್ಲಿಗೆ ಹೋದ್ರು ಅಂದ್ರೆ ತಾತನವರ ಸನ್ನಿಧಾನಕ್ಕೆ ಬಂದ್ರಂತ. ತಾತ ತಾತ, ನಿನ್ನ ಆಶೀರ್ವಾದದಿಂದ ಎಂಟು ಒಂಬತ್ತು ವರ್ಷ ಆದ ನಂತರದೊಳಗ ನನ್ನ ಹೆಂಡತಿ ಗರ್ಭ ಧರಿಸಿದ್ದಳು. ಇವತ್ತ ಹೆರಿಗೆಯ ದಿನ ಸೂಲಗಿತ್ತಿಯರು ನೋಡಿದ್ರೆ ಹೀಗೆ ಹೇಳಕತ್ತಾರ, ಒಂದು ಮಗು ಉಳಿಬೇಕು, ಇಲ್ಲ ತಾಯಿ ಉಳಿಬೇಕು ಅಂತ ಹೇಳಕತ್ತಾರ. ತಾತ, ಎಲ್ಲವೂ ನಿನ್ನ ಪಾದಕ್ಕ ಸಮರ್ಪಣೆಯನ್ನ ಮಾಡಿ, ಕಷ್ಟ ಬರಲಿ, ನೋವು ಬರಲಿ, ದುಃಖ ಬರಲಿ, ದುಮ್ಮಾನ ಬರಲಿ, ಎಲ್ಲವೂ ನಿನ್ನ ಪಾದಕ್ಕ ಸಮರ್ಪಿತ. ಬಳ್ಳಿಗೆ ಕಾಯಿ ದಿಮ್ಮಿತ್ತೆ ನೋಡ ಕೂಡಲ ಸಂಗಮ ದೇವಾ ಅನ್ನುವಂತ ಸರ್ವ ಸಮರ್ಪಣ ಭಾವದೊಳಗ ತನ್ನ ದುಃಖವನ್ನೆಲ್ಲ ತಾತನ ಪಾದಕ್ಕ ಹಾಕಿಬಿಟ್ರು ಫಕ್ಕೀರಪ್ಪನವರು. ತಾತನವರು ಏನು ಮಾಡಿದ್ರು ಅಂದ್ರ ಬೂವ ಅಂತ ಸನ್ನೆ ಮಾಡಿ, ಅಂದ್ರ ಒಂದು ತಂಬಿಗೆಯೊಳಗ ನೀರನ್ನ ತೆಗೆದುಕೊಂಡು ಬಾ ಅಂತೇಳಿ ಸನ್ನೆ ಮಾಡಿದ್ರು. ಅವಾಗ ಲಘು ಬಗೆಯಿಂದ ಫಕ್ಕೀರಪ್ಪನವರು ಏನು ಮಾಡಿದ್ರು ಅಂದ್ರೆ ಒಂದು ತಂಬಿಗೆಯೊಳಗ ನೀರನ್ನ ತೆಗೆದುಕೊಂಡು ಬಂದು ತಾತನವರ ಮುಂದಗಿಟ್ರು. ಅವಾಗ ತಾತನವರು ಆ ತಂಬಿಗೆಯೊಳಗಿರುವಂತ ನೀರನ್ನ ಕುಡಿದು ಮತ್ತ ತಮ್ಮ ಬಾಯಿಯೊಳಗಿರುವಂತ ನೀರನ್ನ ಅದೇ ತಂಬಿಗೆಯೊಳಗ ಬಿಟ್ಟರಂತ.
ಆ ನೀರನ್ನ ಕುಡಿದ್ರು. ಆ ನೀರನ್ನ ಕುಡಿದು ಮತ್ತ ತಮ್ಮ ಬಾಯಿಯೊಳಗಿರುವಂತಹ ನೀರನ್ನ ಅದೇ ತಂಬಿಗೆಯೊಳಗೆ ಬಿಟ್ಟು ಆಶೀರ್ವಾದವನ್ನ ಮಾಡಿ ಸನ್ನೆಯನ್ನ ಮಾಡಿದ್ರಂತ. ಹೋಗು, ಈ ನೀರನ್ನ ಕುಡಿಸು ಅಂತೇಳಿ ಸನ್ನೆ ಮಾಡಿದ್ರು. ಇದು ಬರೀ ನೀರಲ್ಲ, ತಾತ ಆಶೀರ್ವಾದವನ್ನ ಮಾಡಿಕೊಟ್ಟಿರುವಂತಹ ದಿವ್ಯ ತೀರ್ಥ ಅಂತೇಳಿ ತಿಳಿದುಕೊಂಡು ಫಕೀರಪ್ಪನವರು ತಾತನವರು ಕೊಟ್ಟಿರುವಂತಹ ಆ ತಂಬಿಗೆಯ ತೀರ್ಥವನ್ನು ತೆಗೆದುಕೊಂಡು ಬಂದು ಇಲ್ಲಿ ಹೆರಿಗೆಯ ನೋವನ್ನ ಅನುಭವಿಸುವಂತಹ, ಪ್ರಸೂತಿಯ ನೋವನ್ನ ಅನುಭವಿಸುತ್ತಾ ಇರುವಂತಹ ಹೆಂಡತಿಯ ಬಾಯೊಳಗ ಯಾವಾಗ ಹಾಕಿದ್ರಲ್ಲ, ಅವಾಗ ಆ ಗುಂಡಮ್ಮ ತಾಯಿ ತಾತನವರ ಆಶೀರ್ವಾದವನ್ನ ಮಾಡಿಕೊಟ್ಟಿರುವಂತಹ ತೀರ್ಥವನ್ನ ಯಾವಾಗ ಕುಡದಳಲ್ಲ, ಯಾವಾಗ ತಾತನವರ ತೀರ್ಥ ತಾಯಿಯ ಹೊಟ್ಟೆಯನ್ನು ಸೇರುತ್ತಲ್ಲ, ಅವಾಗ ಪ್ರಸೂತಿ ಸುಸೂತ್ರವಾಗಿ ಒಂದು ಸುಂದರವಾಗಿರುವಂತಹ ಗಂಡು ಮಗುವಿಗೆ ಜನ್ಮ ನೀಡಿದಳಂತ ನೋಡಿ. ಏನೂ ನೋವಾಗಲಿಲ್ಲ, ಆಯಾಸ ಆಗಲಿಲ್ಲ. ಯಾವಾಗ ತಾತನವರು ಕೊಟ್ಟಿರುವಂತಹ ತೀರ್ಥ ಕುಡ್ದಾಗ ನೋವ ಆಯಾಸ ಆಗದೆ ಒಂದು ಸುಂದರವಾಗಿರುವಂತಹ ಗಂಡು ಮಗುವಿಗೆ ಜನ್ಮ ನೀಡಿದಳು. ಇಲ್ಲಿ ತಾಯಿನೂ ಆರೋಗ್ಯವಂತಳಾಗಿದ್ದಳು, ಹುಟ್ಟಿರುವಂತಹ ಮಗುವೂ ಕೂಡ ಆರೋಗ್ಯವಂತವಾಗಿತ್ತು. ಅವಾಗ ಗುಂಡಮ್ಮ ಮತ್ತು ಫಕೀರಪ್ಪನವರ ಕಣ್ಣೊಳಗ ಆನಂದ ಬಾಷ್ಪ, ಆನಂದ ಬಾಷ್ಪ ಕಣ್ಣೀರನ್ನು ಸುರಿಸ್ತಾರಂತ. ಇಂತಹ ಪುಣ್ಯಕ್ಕ ತಾತನ ಕಾರಣ. ಮದುವೆಯಾಗಿ ಒಂಬತ್ತು ವರ್ಷ ಆದ ನಂತರದೊಳಗೆ ನಮಗೆ ಸಂತಾನದ ವರಪ್ರಸಾದವನ್ನು ಕೊಟ್ಟಾನ. ಅದರೊಳಗೂ ಕೂಡ ವಂಶೋದ್ಧಾರಕನಾಗಿರುವಂತಹ ಗಂಡು ಮಗನ ಸಂತಾನವನ್ನ ತಾತ ಕೊಟ್ಟಾನ ಅಂದ ಮ್ಯಾಗ ಇನ್ನ ಮುಂದ ನಮ್ಮ ಉಸಿರೇ ತಾತನ ಹೆಸರಾಗಿರಬೇಕು ಅಂತೇಳಿ ಹುಟ್ಟಿರುವಂತಹ ಮಗನಿಗೆ ಬಸವಲಿಂಗ ಅನ್ನುವಂತಹ ನಾಮಕರಣವನ್ನು ಮಾಡುತ್ತಾರೆ. ಏನಮ್ಮ, ಬಸವಲಿಂಗ ಅಂತ ನಾಮಕರಣವನ್ನ ಮಾಡಿದ್ರು. ನಮ್ಮ ಪೂರ್ವಿಕರೆಲ್ಲ ಏನು ಮಾಡ್ತಾ ಇದ್ರು ಅಂದ್ರ ಏನಂತ ಹೆಸರು ಇಡ್ತಾ ಇದ್ರು? ಮನೆ ದೇವ್ರ ಹೆಸರು ಇಡ್ತಾ ಇದ್ರು. ಆ ನಂತರದೊಳಗ ನಮ್ಮ ಪೂರ್ವಜರ ಹೆಸರನ್ನ ಇಡ್ತಾ ಇದ್ರು. ಯಾಕ ಅಂದ್ರ ಅವರನ್ನ ಕರೆಯುವಂತ ನೆಪದೊಳಗ ಮನೆ ದೇವರ ಸ್ಮರಣೆಯನ್ನ ಮಾಡ್ದಂಗ ಆಗತ್ತಲ್ಲ ಅನ್ನುವಂತ ಉದ್ದೇಶದ ಸಲುವಾಗಿ ಏನು ಮಾಡ್ತಾ ಇದ್ರು ಅಂದ್ರ ಮನೆ ದೇವರ ಹೆಸರನ್ನ ಇಡ್ತಾ ಇದ್ರು. ಮತ್ತ ನಮ್ಮ ಹಿರಿಯರನ್ನ ಮರೆಯಬಾರ್ದು ಅಂತೇಳಿ ಹುಟ್ಟಿರುವಂತಹ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಆ ಹಿಂದಿನ ಹಿರಿಯರ ಹೆಸರು ಇಡ್ತಾ ಇದ್ರು. ಆಗ ಒಂದು ಕಥೆಯನ್ನು ಹೇಳ್ತೀನಿ, ಬಹಳ ಸಣ್ಣ ಕತಿ, ಬರೀ ಪವಾಡ ಹೇಳಿದ್ರೆ ಮತ್ತ ಬರೀ ಅದನ್ನ ಹೇಳಕತ್ತಾರಲ್ಲ ಅಂತ ಅನ್ಬಾರ್ದು. ಭಾಳ ಮಜಾ ಇಡ್ತಾರೆ ಹೆಸರು, ಇಷ್ಟುದ್ದ ಇಡ್ತಾರ, ಅದನ್ನ ಕತ್ತರಿಸಿ ಅರ್ಧನ ಕರೀತಾರೆ. ಪಾಪ ಬಸಯ್ಯ ಅಂತ ಹೆಸರು ಇಡ್ತಾರ, ಅದನ್ನ ಹೆಂಗ ಕರೀತಾರ ನೀವತ್ತು.
ಆ ಫಕ್ಕೀರಪ್ಪ ಅಂತ ಹೆಸರು ಇಡ್ತಾರೆ. ಹೆಂಗ ಕರೀತಾರ? ಮಲ್ಲಪ್ಪ ಅಂತ ಹೆಸರು ಇಡ್ತಾರೆ. ಹೆಂಗ ಕರೀತಾರ? ಮತ್ತ ಆ ಹೆಸರಿನವ್ರು ಮತ್ತ ಅಲ್ಲಿಗೆ ಬರಬಾರ್ದು ಅಂತ ಅಲ್ಲ. ಹಿಂಗ ಒಬ್ಬ ಹೆಣ್ಮಗಳಿಗೆ ಒಂದ್ ಹೆಣ್ಮಗಳು ಹುಟ್ಟಿತ್ತು, ಆಕೆಗೆ ಹೆಸರಿಟ್ಟು ಏನಂತ ಹೆಸರಿಟ್ರು? ಮಂದಾಕಿನಿ ಅಂತೇಳಿ. ಅರ್ಧ ಕರ್ಯಾಕತ್ ಏನಂತ ಕರ್ಯಾಕತ್ರು? ಮಂದಿ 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 ಅಂತ. ಮಂದಿ ಅಂತ ಯಾವ ಊರ್ ಮಂದಿ ಏನು? ಮಂದಿ ಮಂದಿ ಅಂತ ಕರ್ಯಾಕತ್. ಆಕಿ ಬೆಳೆದು ದೊಡ್ಡವಳಾದ, ಬೆಳೆದು ದೊಡ್ಡವಳಾಗಿ ಮದುವೆ ಆಗಾಕತ್. ಯಾರ ಮದುವೆ ಅಂತ ಒಬ್ಬ ಕೇಳಿದ, ನನ್ನಂತಾವ. ಇದ ಮಂದಿ ಮದುವೆ ಅಂದ. ಅದ ಯಾ ಮಂದಿಯೋ? ಅದ ಮಂದಿ ಮದುವೆ. ಮತ್ತ ಆ ಮಂದಾಕಿನಿಗೆ ಮದುವೆ ಆಗಿ ಮಕ್ಕಳ, ಆ ಮಕ್ಕಳು ಓಣಿ ಮಕ್ಕಳ ಜೊತೆ ಆಟ ಆಡಕತ್. ಇವು ಯಾರ ಮಕ್ಕಳು ಅಂದವ ನನ್ನಂತವ. ಇವು ಯಾರ ಮಕ್ಕಳು ಅಂದವ? ಇವ ಇವು ಮಂದಿ ಮಕ್ಕಳು. ಅದ ಯಾ ಮಂದಿ ಮಕ್ಕಳು ಅಂದವ? ಯಾ ಮಂದಿ ಮಕ್ಕಳು? ಆ ಮಂದಿ ಮಕ್ಕಳು ಅಂದವ. ಹಣಿ ಬಡ್ಕೊಂಡು ಮತ್ತ ಮಂದಾಕಿನಿ ಗಂಡ ಊರಿಗೆ ಬಂದ. ಹೌದು, ಇವ ಯಾರು? ಇವ ಮಂದಿ ಗಂಡ. ಅದ ಯಾ ಮಂದಿ ಗಂಡ? ಆ ಮಂದಿ ಗಂಡ. ಹೌದು, ನೀ ಯಾರು ಅಂತ ಕೇಳಿದವ. ನಾನ ಮಂದಿ ಮಾವ ಅಂದವ. ಏನ್ರಿ, ನಾನ ಮಂದಿ ಮಾವ. ಬಹಳ ಮಜಾ ಇರ್ತಾವ. ಇಲ್ಲಿ ತಾತನವರು ಸಂತಾನ ಭಾಗ್ಯವನ್ನು ಕೊಟ್ಟಿರುವಂಥದ್ದನ್ನ ಮರೆಯಲಿಲ್ಲ. ಗುಂಡಮ್ಮ ಮತ್ತು ಫಕೀರಪ್ಪನವರು ಬಸವಲಿಂಗ ಅನ್ನುವಂತಹ ನಾಮಕರಣವನ್ನು ಮಾಡಿದ್ರು. ಈಗ ಅನೇಕ ಲೀಲೆ ಪವಾಡಗಳನ್ನು ಮಾಡ್ತಾ ಇರುವಂತಹ ಸಂದರ್ಭದೊಳಗ ಮುಂದೇನಾಗತ್ತ ಅನ್ನುವಂಥದ್ದನ್ನ ಒಂದು ಪದ್ಯದ ನಂತರ ಚಿಂತನೆಯನ್ನು ಮಾಡು.